ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮಾತ್ರೇ ನಮಃ.
ಶ್ರೀ ಗುರುಭ್ಯೋ ನಮಃ.
ಈಗ ಪ್ರಾಣಾಯಾಮ ಹೇಗೆ ಮಾಡೋದು? ಫಸ್ಟು ಚಂದ್ರನಾಡಿ ಪ್ರಾಣಾಯಾಮ, ನಂತರ ಸೂರ್ಯನಾಡಿ ಪ್ರಾಣಾಯಾಮ, ನಂತರ ನಾಡಿ ಶುದ್ಧಿ ಪ್ರಾಣಾಯಾಮ, ಆಮೇಲೆ ಸೋಹಂ ಪ್ರಾಣಾಯಾಮ. ಇದು ಪ್ರಾಣಾಯಾಮ ಯಾವಾಗ ಮಾಡಬೇಕು ಅಂದರೆ ಬೆಳಗ್ಗೆ ಅಥವಾ ಸಾಯಂಕಾಲ ಖಾಲಿ ಹೊಟ್ಟೆಯಲ್ಲಿ ಮಾಡಬೇಕು. ಎರಡನೇ ವಿಷಯ ಏನು ಅಂದರೆ, ಧ್ಯಾನಕ್ಕಿಂತ ಮೊದಲು ಈ ಪ್ರಾಣಾಯಾಮ ಮಾಡಿದಾಗ ಮನಸ್ಸು ಶಾಂತವಾಗುತ್ತೆ, ಮನಸ್ಸು ರಿಲ್ಯಾಕ್ಸ್ ಆಗುತ್ತೆ. ಆನಂತರ ಈ ಪ್ರಾಣಾಯಾಮ ಮಾಡಿದ್ಮೇಲೆ ಆ ಧ್ಯಾನ ಮಾಡ್ತು ಅಂದರೆ ತುಂಬ ರಿಲ್ಯಾಕ್ಸ್ ಆಗಿ ಇರುವಂಥ ಅನುಭವ ಆಗುತ್ತೆ. ಪ್ರತಿ ದಿವಸ ಇದನ್ನು ಮಾಡಿದ್ರೆ, ಕೊನೆ ಪಕ್ಷ ಒಂದು 21 ದಿವಸ ಇದನ್ನು ಅಭ್ಯಾಸ ಮಾಡಿದ್ರೆ ಆನಂತರ ನಿಮಗೆ ಎಷ್ಟು ರಿಲ್ಯಾಕ್ಸ್ ಆಗಿದೆ ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ, ಅದರ ಅನುಭವ ಗೊತ್ತಾಗುತ್ತೆ. ಇದರಿಂದ ಆರೋಗ್ಯದ ಅನುಭವ ಆಗುತ್ತೆ, ಆರೋಗ್ಯ ಬರುತ್ತೆ, ಮನಸ್ಸು ಶಾಂತವಾಗುತ್ತೆ, ಒತ್ತಡಗಳಿಂದ ಕೂಡಿರುವಂಥ ಮನಸ್ಸು ರಿಲ್ಯಾಕ್ಸ್ ಆಗುತ್ತೆ, ಟೆನ್ಷನ್ ಕಡಿಮೆ ಆಗುತ್ತೆ, ಕೋಪ ತಾಪಗಳೆಲ್ಲ ಕಡಿಮೆ ಆಗುತ್ತೆ. ಪ್ರಾಣಾಯಾಮ ಮಾಡಿ ಒಂದು ಧ್ಯಾನ ಅಂತ ಮಾಡಿದ್ರೆ, ಒಂದು ವಾಹನವನ್ನು ಚಾರ್ಜ್ ಮಾಡಿದ್ರೆ ಒಂದು 100 ಕಿಲೋಮೀಟ್ರ್ ಹೋಗ್ಬೋದಲ್ವ? ಅದೇ ರೀತಿ ಇದನ್ನು ಕಾರ್ಯಕ್ಷಮತೆ ಜಾಸ್ತಿ ಆಗುತ್ತೆ.
ಕಾರ್ಯಕ್ಷಮತೆ ಜಾಸ್ತಿ ಆಗುತ್ತೆ.
ಇಡೀ ದಿನ ನಿಮ್ಮ ಎಲ್ಲ ಚಟುವಟಿಕೆಗಳಿಂದ ನೀವು
ಸಮಯವನ್ನು, ಯಾವುದೇ ಕೆಲಸಕ್ಕೆ ಸಮಯವನ್ನು ಹೊಂದಿಸ್ಕೊಳ್ಳಿಕ್ಕೆ ಮನಸ್ಥಿತಿ ನಿರ್ಮಾಣ ಆಗುತ್ತೆ.
ಆಗುತ್ತೆ. ಆಮೇಲೆ ಇಡೀ ದಿನ ನೀವು ತುಂಬ ಚಟುವಟಿಕೆಯಿಂದ ಇರೋಕ್ಕಾಗುತ್ತೆ, ಮಾನಸಿಕವಾಗಿ ಸದೃಢತೆ ಬರುತ್ತೆ. ಇದನ್ನು ಪ್ರತಿನಿತ್ಯ ಮಾಡಬೇಕು, ಮಾಡೋವಂಥ ಒಂದು ಮನಸ್ಥಿತಿಯನ್ನು ಬೆಳೆಸ್ಕೊಬೇಕು. ಹಾಗಾಗಿ ಈ ಪ್ರಾಣಾಯಾಮಗಳು ಯಾವುದು ಅಂತಂದರೆ, ಮೊದಲಿಗೆ ಚಂದ್ರಭೇದನ ಪ್ರಾಣಾಯಾಮ, ಸೂರ್ಯಭೇದನ ಪ್ರಾಣಾಯಾಮ, ನಂತರ ನಾಡಿ ಶುದ್ಧಿ ಪ್ರಾಣಾಯಾಮ, ಇದಾದ ನಂತರ ಸೋಹಂ ಪ್ರಾಣಾಯಾಮ. ಸೋಹಂ ಪ್ರಾಣಾಯಾಮ ಆದಮೇಲೆ ಷಣ್ಮುಖ ಮುದ್ರಾ ಅಂತ ಬರುತ್ತೆ. ಅದರಲ್ಲಿ ನಿಮಗೆ ಕೆಲವೊಮ್ಮೆ ಜ್ಯೋತಿಯ ಅನುಭವ ಆಗುತ್ತೆ. ಆ ಜ್ಯೋತಿಯ ಅನುಭವದಲ್ಲಿ ಹಾಗೆ ಗಮನಿಸ್ತಾ ನೀವು ಮೆಡಿಟೇಷನ್ ಹಾಗೆ ಮುಂದುವರಿಸ್ಬೋದು. ನಾವು ಕೊಟ್ಟಿರುವಂಥ ಆ ಧ್ಯಾನದ ಒಂದು ವಿಡಿಯೋ ಏನಿದೆ ಅದನ್ನು ನಿಮಗೆ ಹೆಚ್ಚು ಚೆನ್ನಾಗಿ ಅನುಭವ ಆಗಲು ಇಯರ್ಫೋನ್ ಹಾಕ್ಕೊಂಡು ಅದು ಅಭ್ಯಾಸ ಆಗೋವರೆಗೂ ಇಯರ್ಫೋನ್ನ ಉಪಯೋಗಿಸ್ಬೇಕು. ನಂತರ ಅಭ್ಯಾಸ ಆದಮೇಲೆ ನಿಮಗೆ ಅದು ಪ್ರಾಕ್ಟೀಸ್ ಮಾಡಿ ಮಾಡಿ ಅಭ್ಯಾಸ ಆದಮೇಲೆ ನೀವು ಅದನ್ನು ಇಯರ್ಫೋನ್ ಇಲ್ದೇ ನೀವೇ ನಿಮ್ಮ ಸ್ವಂತ ರೀತಿಯಲ್ಲಿ ನಿಮ್ಮ ಧ್ಯಾನವನ್ನು ಅಭ್ಯಾಸ ಮಾಡ್ಬೋದು. ಪ್ರಾಣಾಯಾಮ ಮುದ್ರಾ ಇದು. ಎರಡು ಬೆರಳನ್ನು ಮಡಚೋದು, ಇದು ಪ್ರಾಣಾಯಾಮ ಮುದ್ರಾ. ಯಾವುದೇ ಪ್ರಾಣಾಯಾಮ ಮಾಡ್ಬೇಕಾದ್ರೆ, ಧ್ಯಾನ ಮಾಡ್ಬೇಕಾದ್ರೆ ಕತ್ತು, ತಲೆ, ಬೆನ್ನು ನೇರವಾಗಿರಬೇಕು. ಉಸಿರನ್ನು ಪೂರ್ತಿ ಖಾಲಿ ಮಾಡಬೇಕು. ಹೊಸ ಉಸಿರನ್ನು ಎಳ್ಕೊಂಬ ಬಲಗಡೆ ಬಿಡಬೇಕು. ಎಡಗಡೆ ಎಳ್ಕೊಳ್ಳೋದು, ಬಲಗಡೆ ಬಿಡೋದು, ಎಡಗಡೆ ಎಳ್ಕೊಳ್ಳೋದು, ಬಲಗಡೆ ಬಿಡೋವಂಥದ್ದು, ಎಡಗಡೆ ಎಳ್ಕೊಳ್ಳೋದು ದೀರ್ಘವಾಗಿ, ಬಲಗಡೆ ಬಿಡೋವಂಥದ್ದು. ಇದು 9 ಸಲ ಆದಮೇಲೆ ಗಮನವನ್ನು ಎರಡು ಮೂಗಿನ ಒಳ್ಳೆಯ ಮಧ್ಯಭಾಗದಲ್ಲಿ ಗಮನವನ್ನು ಕೇಂದ್ರೀಕರಿಸಬೇಕು. ಹಾಗೆ ಕೇಂದ್ರೀಕರಿಸ್ತಾ ಇದ್ದಾಗ ಉಸಿರು ಒಳಗಡೆ ಹೋದಾಗ ಅದು ತಣ್ಣನೆಯ ಅನುಭವ ಆಗುತ್ತೆ. ಉಸಿರು ಹೊರಕ್ಕೆ ಬರುವಾಗ ಬಿಸಿಯಾದ ಅನುಭವ ಆಗುತ್ತೆ. ನಂತರ ಬಲ ಒಳ್ಳೆಯಲ್ಲಿ ಪೂರ್ತಿ ಉಸಿರೆಲ್ಲ ಖಾಲಿ ಮಾಡಬೇಕು. ಹೊಸ ಉಸಿರನ್ನು ಎಳ್ಕೊಬೇಕು, ಎಡಗಡೆ ಬಿಡಬೇಕು. ಬಲಗಡೆ ಎಳ್ಕೊಳ್ಳೋದು, ಎಡಗಡೆ ಬಿಡೋದು. ಉಸಿರನ್ನು ಎಷ್ಟು ತಗೊಳ್ತೀರೋ ಅಷ್ಟೇ ಬಿಡಬೇಕು, ಖಾಲಿಯಾಗೋವರೆಗೂ ಬಿಡಬೇಕು. ದೀರ್ಘ ಉಸಿರಾಟ ಆದಷ್ಟು ಒಳ್ಳೆಯದು. ನಮ್ಮ ಶ್ವಾಸಕೋಶಗಳ ಕೆಪಾಸಿಟಿ ಇರುವಂಥದ್ದು 3-3.5 ಲೀಟ್ರಷ್ಟು ಉಸಿರನ್ನು ಎಳ್ಕೊಬೋದು. ದೀರ್ಘವಾಗಿ ಉಸಿರನ್ನು ಎಳ್ಕೊಂಡು ದೀರ್ಘವಾಗಿ ಬಿಟ್ಟಾಗ ಅಲ್ಲಿರೋ ನಮ್ಮ ಶರೀರಕ್ಕೆ ಎಲ್ಲ ಕಡೆ ಆಕ್ಸಿಜನ್ ಹೋಗಿ ಅಲ್ಲಿರುವಂಥ ಕಾರ್ಬನ್ ಡೈಆಕ್ಸೈಡು ಆಚೆ ಬರುತ್ತೆ. ಆಕ್ಸಿಜನ್ ಹೋದಾಗ ಎಲ್ಲ ಶರೀರದ ಎಲ್ಲ ಅಂಗಾಂಗಗಳಿಗೂ ಎಲ್ಲ ಅವಯವಗಳಿಗೂ ಆಕ್ಸಿಜನ್ ತಲುಪುತ್ತೆ. ಹಾಗಾಗಿ ಇಡೀ ಶರೀರ ಪೂರ್ತಿ ರಿಲ್ಯಾಕ್ಸ್ ಆಗುತ್ತೆ. ಇದಾದ ನಂತರ ನಾಡಿ ಶುದ್ಧಿ ಪ್ರಾಣಾಯಾಮ. ನೋಡಿ, ತಲೆ ಕೆತ್ತು ಬೆನ್ನು ನೇರವಾಗಿರಬೇಕು, ಕಣ್ಣು ಮುಚ್ಚಿರಬೇಕು, ಗಮನವನ್ನು ಮೂಗಿನ ತುದಿಯಲ್ಲಿ ಇಲ್ಲಿ ಕೇಂದ್ರೀಕರಿಸಬೇಕು. ನಂತರ ಬಲವಳ್ಳೆಯನ್ನು ಮುಚ್ಕೊಬೇಕು, ಉಸಿರೆಲ್ಲ ಖಾಲಿ ಮಾಡಬೇಕು. ಫಸ್ಟು ಎಡಗಡೆ ಉಸಿರನ್ನು ಎಳ್ಕೊಳ್ಳೋದು, ಬಲಗಡೆ ಬಿಡೋದು, ಮತ್ತೆ ಬಲಕ್ಕೆ ಎಳ್ಕೊಳ್ಳೋದು, ಮತ್ತೆ ಎಡಗಡೆ ಬಿಡೋದು.
ಮತ್ತು ಎಡಗಡೆ ಎಳ್ಕೊಬೇಕು, ಬಲಗಡೆ ಬಿಡೋದು, ಮತ್ತೆ ಬಲದಿಂದ ಎಳ್ಕೊಳ್ಳೋದು, ಎಡಗಡೆ ಬಿಡೋದು. ಈ ರೀತಿ 9 ಸಲ ಎಡಗಡೆ ಉಸಿರನ್ನು ಎಳ್ಕೊಳ್ಳೋದು, ಬಲಗಡೆ ಬಿಡೋದು, ಮತ್ತೆ ಬಲಕ್ಕೆ ಎಳ್ಕೊಂಡು ಎಡಗಡೆ ಬಿಡೋದಕ್ಕೆ ಒಂದು ರೌಂಡು. ಇದು 9 ಸಲ ಅಭ್ಯಾಸ ಮಾಡಬೇಕು. ಈ ರೀತಿ ಅಭ್ಯಾಸ ಮಾಡೋದ್ರಿಂದ ನಮ್ಮ ಶರೀರದಲ್ಲಿ ಋಷಿಗಳು ಹೇಳಿರೋ ಪ್ರಕಾರ 72,000 ನಾಡಿಗಳು ನಮ್ಮ ಶರೀರದಲ್ಲಿರೋದ್ರಿಂದ ಎಲ್ಲ ನಾಡಿಗಳಿಗೂ ಆ ಪ್ರಾಣಶಕ್ತಿ ಹೋಗಿ ಎಲ್ಲ ಕಡೆ ಇರುವಂಥ ಆ ನೋವುಗಳನ್ನು, ಅಲ್ಲಿರುವಂಥ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾ ಇಡೀ ಶರೀರವನ್ನು ಶುದ್ಧವಾಗಿ ರಿಲ್ಯಾಕ್ಸಾಗಿ ಇಡುತ್ತೆ. ಚೈತನ್ಯಯುಕ್ತವಾಗಿ ನಿಮ್ಮ ಶರೀರ ನಿರ್ಮಾಣ ಆಗುತ್ತೆ. ಈ ಅಭ್ಯಾಸ ಪ್ರತಿನಿತ್ಯ ಮಾಡಬೇಕು. ಪ್ರಾಣಾಯಾಮ. ಈ ಪ್ರಾಣಾಯಾಮ ಧ್ಯಾನಕ್ಕಿಂತ ಮೊದಲು ಮಾಡಿದಾಗ ತುಂಬ ಉಪಯುಕ್ತವಾಗಿ ನಿಮಗೆ ಆ ಮನಸ್ಸನ್ನು ನಿಯಂತ್ರಣ ಮಾಡೋದಕ್ಕಿರ್ಬೋದು, ಇಂದ್ರಿಯಗಳು ನಿಯಂತ್ರಣಕ್ಕೆ ಸಿಗೋದ್ರಿಂದ ನಿಮಗೆ ಒಂದು ಎಲ್ಲದರ ಮೇಲೂ ಒಂದು ನಿಯಂತ್ರಣ ಸಿಗುತ್ತೆ. ಮನಸ್ಸಿನ ಮೇಲೆ ನಿಯಂತ್ರಣ ಸಿಗುತ್ತೆ, ಶರೀರದ ಮೇಲೆ ನಿಯಂತ್ರಣ ಸಿಗುತ್ತೆ, ಇಂದ್ರಿಯಗಳ ಮೇಲೆ ನಿಯಂತ್ರಣ ಸಿಗುತ್ತೆ. ಹಾಗಾಗಿ ಈ ಪ್ರಾಣಾಯಾಮವನ್ನು ಶ್ರದ್ಧೆಯಿಂದ ಅಭ್ಯಾಸ ಮಾಡಬೇಕು, ದೀರ್ಘವಾಗಿ ಉಸಿರಾಟ ಮಾಡಬೇಕು. ಅದರ ನಂತರ ಸೋಹಂ ಧ್ಯಾನ. ಕಣ್ಣು ಮುಚ್ಕೊಬೇಕು, ಕಣ್ಣುಗಳ ಮುಚ್ಚಿರಬೇಕು, ಮೃದುವಾಗಿ ಮುಚ್ಚಿರಬೇಕು. ಸೋ ಅಂತ ಹಿಂಗೆ ಹೇಳ್ಕೊಳ್ತಾ ಗಮನವನ್ನು ಎರಡು ಹುಬ್ಬುಗಳ ಮಧ್ಯದಲ್ಲಿ ಕೇಂದ್ರೀಕರಿಸಬೇಕು. ಅಂ ಅಂತ ಉಸಿರು ಬಿಡ್ತಾ ಮೂಲಾಧಾರ ಚಕ್ರದಲ್ಲಿ ಬಂದು ಗಮನವನ್ನು ಕೇಂದ್ರೀಕರಿಸಬೇಕು. ಸೋ ಹಂ, ಸೋಹಂ ಅಂತ ಮನಸ್ಸಿನಲ್ಲೇ ಹೇಳ್ಕೊಬೇಕು. ನೀವು ಬಾಯಿಂದ ಹೇಳಿದಾಗ ಉಸಿರಲ್ಲಿ ಹೇಳ್ಕೊಳಕ್ಕಾಗೋದಿಲ್ಲ. ಇದು ಸೋಹಂ ಧ್ಯಾನ. ಮನಸ್ಸಿನಲ್ಲೇ ಜಪ ಮಾಡಿಕೊಂಡು ಉಸಿರಿನ ಮೂಲಕ ಅದನ್ನು ಅಭ್ಯಾಸ ಮಾಡಬೇಕು. ಒಂದ್ಸಲ ನೋಡಿ, ಆ ಶಬ್ದನೂ ಹಾಗೇ ಇರುತ್ತೆ, ಸ ಹ ಆ ರೀತಿ ಆ ಒಂದು ಅಕ್ಷರಗಳ ಶಬ್ದ ಬರುತ್ತೆ ಅಲ್ಲಿ.
ಇದು ಸೋಹಂ ಪ್ರಾಣಾಯಾಮ. ನಂತರ ಷಣ್ಮುಖ ಪ್ರಾಣಾಯಾಮ. ಎರಡು ಕೈಗಳನ್ನು ಈ ರೀತಿ ಎರಡು ಹೆಬ್ಬೆಟ್ಟುಗಳಿಂದ ಕಿವಿಯನ್ನು ಮುಚ್ಚಿಕೊಳ್ಳುವಂಥದ್ದು, ಎರಡು ತೋರ್ಬೆರಳು ಮಧ್ಯದ ಬೆರಳನ್ನು ಕಣ್ಣಿನ ಮೇಲೆ ಇಟ್ಕೊಳ್ಳೋದು, ಈ ರೀತಿ ಬಾಯಿ ಮೇಲೆ ಮೂಗಿನ ಮೇಲೆ ಈ ರೀತಿ ಈ ಬೆರಳುಗಳು ಬರೋ ಥರ ಮಾಡಿಕೊಂಡು ದೀರ್ಘ ಉಸಿರನ್ನು ಎಳ್ಕೊಳ್ಳೋದು. ಒಳಗಡೆ ಏನೋ ಆಗ್ತಾ ಇರುತ್ತೆ, ಅದನ್ನು ಗಮನಿಸಬೇಕು. ಕೆಲವೊಮ್ಮೆ ಈ ಒಂದು ಷಣ್ಮುಖ ಮಂತ್ರ ಮಾಡಿದಾಗ ಎರಡು ಉಬ್ಬುಗಳ ನಡುವೆ ಜ್ಯೋತಿಯ ಅನುಭವ ಆಗುತ್ತೆ ಕೆಲವ್ರಿಗೆ. ಅಲ್ಲೇ ಗಮನವನ್ನು ಕೇಂದ್ರೀಕರಿಸ್ತಾ ನಂತರ ಧ್ಯಾನದ ಒಂದು ವಿಡಿಯೋ ಇದೆ ನಿಮ್ಮದು. ಆ ಧ್ಯಾನದ ವಿಡಿಯೋವನ್ನು ಎರಡು ಕಿವಿಗಳಿಗೆ ನೀವು ಏರ್ಫೋನ್ ಹಾಕ್ಕೊಂಡು ಧ್ಯಾನವನ್ನು ಅಭ್ಯಾಸ ಮಾಡುವಂಥದ್ದು. ಪ್ರಾಣಾಯಾಮ ಧ್ಯಾನ ಮಾಡೋದ್ರಿಂದ ಶರೀರಕ್ಕೆ ಎಲ್ಲ ಸೆಲ್ಸ್ಗೂ ಜೀವಕೋಶಗಳಿಗೂ ಶಕ್ತಿ ತುಂಬುತ್ತೆ. ನಂತರ ಇಡೀ ದಿನ ಚೈತನ್ಯಮಯವಾಗಿ, ಶಕ್ತಿಮಯವಾಗಿ, ಉತ್ಸಾಹದಿಂದ ಚೈತನ್ಯಭರಿತವಾದಂಥ ಅನುಭವ ಆಗುತ್ತೆ. ಇಡೀ ದಿನ ಉತ್ಸಾಹದಿಂದ ಕೆಲಸ ಮಾಡ್ತೀವಿ. ಇಡೀ ದಿನ ಎಲ್ಲ ರೀತಿಯಲ್ಲೂ ಸಮೃದ್ಧವಾಗಿ, ಖುಷಿ ಖುಷಿಯಾಗಿ, ಆನಂದವಾಗಿ ಇರೋಕ್ಕೆ ಸಾಧ್ಯವಾಗುತ್ತೆ. ಪ್ರತಿದಿನ ಅಭ್ಯಾಸ ಮಾಡಿದಾಗ ಒಂದು 21 ದಿವಸ ಇದನ್ನು ಅಭ್ಯಾಸ ಮಾಡಿದ್ಮೇಲೆ ನಿಮಗೆ ಇದು ಅನುಭವಕ್ಕೆ ಬರುತ್ತೆ. ಒಂದೆರಡು ದಿವಸದಲ್ಲೇ ಬರುತ್ತೆ, ಆದರೆ 21 ದಿವಸ ಮಾಡಿದ್ರೆ ಅದು ನಮ್ಮಲ್ಲಿ ಸದೃಢವಾಗಿ ಒಂದು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಅದಕ್ಕೊಂದು 21 ದಿವಸ ಅಂತ ಮಾಡಿದ್ರೆ ಅದು ನಮ್ಮ ಒಳಗಡೆ ಅದು ಸದೃಢವಾಗಿ ದೃಢವಾಗಿ ಮಾಡೋವಂಥ ಒಂದು ಚೈತನ್ಯ ಶಕ್ತಿ ಬರುತ್ತೆ, ದೃಢತೆ ಬರುತ್ತೆ. ಹಾಗಾಗಿ ಪ್ರತಿ ದಿವಸ ಇದನ್ನು ಅಭ್ಯಾಸ ಮಾಡಿ
ಸಂಕಲ್ಪ ಸಿದ್ಧಿ ಆಗಬೇಕು ಅಂತ ಹೇಳಿದ್ರೆ ಒಂದು ನಿಗದಿತ ಪ್ರಮಾಣದಲ್ಲಿ ಅದನ್ನು ಮಾಡಬೇಕಾಗತ್ತೆ.
ಪ್ರತಿ ದಿವಸ ಒಂದು ಸಮಯ ಇಟ್ಕೊಬೇಕು, ಒಂದೇ ಥರದ ಡ್ರೆಸ್ ಹಾಕ್ಕೊಬೇಕು, ನಿಗದಿತವಾದಂಥ ಸ್ಥಳ, ನಿಗದಿತವಾದಂಥ ಸಮಯ, ಈ ರೀತಿ ಇಟ್ಕೊಂಡಾಗ ಮನಸ್ಸಿಗೆ ಯಾವುದೇ ರೀತಿ ಗೊಂದಲ ಇರೋದಿಲ್ಲ.
ಹೌದು, ಮಾಡೋದ್ರಿಂದ. ಹೌದು ಹೌದು.
ಆ ಸಮಯಕ್ಕೆ ಸರಿಯಾಗಿ ಅದು ಸಿದ್ಧತೆ ಆಗುತ್ತೆ. ಆ ಸಮಯದಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿದಾಗ
ಹೇಗೆ ನಾವು ಊಟ ತಿಂಡಿಗೆ ನಮಗೆ ಅಲಾರಮು ತನ್ನಂತಾನೇ ಆಗುತ್ತೋ ಅದೇ ರೀತಿ ಇದು ಕೂಡ ಒಂದು ಆ ಅಲಾರಾಮ್ಗೆ ನಮ್ಮನ್ನು ನಾವು ಅಳವಡಿಸ್ಕೊಳ್ಬೇಕಾಗತ್ತೆ.
ಒಂದು ಟೈಮ್ ಆಗುತ್ತೆ. ಹೌದೌದು. ಆ ಧ್ಯಾನಕ್ಕೆ ಕೊಟ್ಟಿರುವಂಥ ವೀಡಿಯೋಗಳನ್ನ ಉಪಯೋಗಿಸ್ಕೊಬೋದು, ಪ್ರಾಣಾಯಾಮಗಳನ್ನು ಉಪಯೋಗಿಸ್ಕೊಬೋದು. ನಿಮ್ಮದು
ಮೊದಲಿಗೆ ಉಸಿರಾಟದಲ್ಲಿ ಅಷ್ಟೊಂದು ದೀರ್ಘವಾಗಿ ಉಸಿರನ್ನು ತಗೊಳ್ಳಿಕ್ಕೆ ಸಾಧ್ಯವಾಗದೇ ಇದ್ದರೂ ಕೂಡ ಕ್ರಮೇಣ ಅದು ಸಾಧ್ಯತೆ ಆಗುತ್ತೆ.
ಹಾಂ ನಿಧಾನಕ್ಕೆ ಅಭ್ಯಾಸ ಮಾಡ್ತಾ ಮಾಡ್ತಾ ಅದು ನಮಗೆ ಮೈಗೂಡುತ್ತೆ.
ಹೌದು ಹೌದು.
ನಮಸ್ಕಾರ.
ನಮಸ್ಕಾರ.